Praise Lord, hallelujah, hallelujah. ಸುಮಾರು ಮೂವತ್ತೈದು ವರ್ಷದ ಹಿಂದೆ ಚಿಕ್ಕಮಗಳೂರು ವಿಜಯಪುರ ದುರ್ಗಮ್ಮ ಜಾತ್ರೆ, ಅಲ್ಲಿ ನಾನು ಆರ್ಕೆಸ್ಟ್ರಾದಲ್ಲಿ ಮುಕ್ಕಾಲ ಮುಕ್ಕಾಪುಲ ಲೈಲಾ ಡ್ಯಾನ್ಸ್ ಮಾಡ್ತಾ ಇದ್ದೆ. T K George ಬರ್ತಾನೆ ಅಂದ್ರೆ ಹತ್ತತ್ರ ಒಂದು ಹತ್ತು ಸಾವಿರದ ಜನಕ್ಕಿಂತ ಹೆಚ್ಚಾಗಿ ಜನ ಬರ್ತಾ ಇದ್ರು. ಅಷ್ಟು ಅಭಿಮಾನಿಗಳು, ಅಷ್ಟು ಪ್ರೀತಿ. ನಮ್ಮದೇ ಆದ ಒಂದು ತಂಡ, ಭಾರತಿ ವಾದ್ಯವೃಂದ. ನನ್ನ ಮಾವ ಆನಂದ್ ಕುಮಾರ್, ಅತ್ತೆ ಫಿಲೋಮಿನಾ ಮತ್ತು ನನ್ನ ಹತ್ತಹದಿನೈದು ಜನ ಕಲಾವಿದರು, ಸ್ನೇಹಿತರು. ನಾವು ಸ್ಟೇಜ್ನಲ್ಲಿದ್ದೀವಿ. ತುಂಬಿ ತುಳುಕುವ ಜನಾಂಗ. ಈ ಹಾಡು ಮುಗಿತಾ ಇದ್ದಂಗೆ ಹಲವಾರು ಜನ ಸ್ಟೇಜಿಗೆ ಓಡ್ ಬಂದರು. ಶೇಕ್ ಹ್ಯಾಂಡ್ ಕೊಟ್ಟರು, ಹೂವಿನ ಹಾರ ಹಾಕಿದ್ರು, ನೋಟಿನ ಹಾರ ಹಾಕಿದ್ರು. ಸಂಭ್ರಮಿಸ್ತಿದ್ದೆ. ಆದ್ರೆ ಅದಕ್ಕಿಂತ ಒಂದು ವರ್ಷದ ಮುಂಚೆ ನಾನು ಡಿವೈನ್ಗೆ ಹೋಗಿದ್ದೆ. ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಶಾಶ್ವತವಾದ ಸಮಾಧಾನ ಇಲ್ಲ. ಲೋಕ ಕೊಡುವ ಸಮಾಧಾನಗಳು ತಾತ್ಕಾಲಿಕವಾದದ್ದು. ಒಂದು ಕ್ಷಣ. ನಾನು ಕುಡುಕ ಅಲ್ಲ, ನಾನು ಸಿಗರೇಟ್ ಸೇದ್ತಿರ್ಲಿಲ್ಲ, ಹುಡುಗಿಯರಿಂದ ಸುತ್ತದವನು ಅಲ್ಲ. ನನಗೆ ಏನೋ ಹುಡುಕ್ತಾ ಇದ್ದೆ. ಬಾಲ್ಯದಲ್ಲಿ ಕಳ್ಕೊಂಡ ತಾಯಿ ಪ್ರೇಮ, ತಂದೆ ಪ್ರೇಮ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೆ. ನನಗಾಗಿ ನನ್ನನ್ನ, ನನ್ನ ಆತ್ಮವನ್ನ, ನನ್ನ ಪ್ರೀತಿಸೋರು ಯಾರೂ ಇಲ್ಲ. ಮಡದಿ ಕೂಡ ಬಿಟ್ಟು ಹೋದ್ಲು. ಆಕೆ ಮೇಲೆ ನಾನು ಸಂಶಯ ಪಟ್ಟೆ, ನನ್ನ ಮೇಲೆ ಆಕೆ ಸಂಶಯ ಪಟ್ಟರು. ದೇವರು ಕೂಡಿಸಿದ್ದನ್ನ ಬೇರ್ಪಡಿಸುವ ನನ್ನ ಕುಟುಂಬದವರು ಕೆಲವರು. ಈಗ ಸ್ಟೇಜ್ನಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಹಾಡು ಮುಗೀತು, ಜನ ಬಂದು ಬಂದಾಗ ಅದರಲ್ಲಿ ಮೂರು ಜನ ನನ್ನ ಮುಂದೆ ಮಂಡಿ ಹಾಕೋದು. ದೊಡ್ಡ ದುರ್ಗಾ ಸ್ಟ್ಯಾಚುವಿನ ಮುಂದೆ T K George ಮುಂದೆ ಮೂರು ಕೊಂಕಣಿ ಕ್ರೈಸ್ತರು ಮಂಡಿ ಹಾಕೋದು. ಬ್ರದರ್ ಪ್ರೇಯರ್ ಮಾಡಿ ಅಂದ್ರು. ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ. ಏನ್ ತಿಳ್ಕೊತಾರೆ? ಧೈರ್ಯ ಬಂತು. ಅವ್ರ ತಲೆ ಮೇಲೆ ಕೈ ಇಟ್ಟು ಯೇಸು ನಾಮದಲ್ಲಿ ಪ್ರಾರ್ಥಿಸಿದೆ. ಪ್ರಾರ್ಥನೆ ಮುಗೀತು. ಅದರಲ್ಲಿ ಒಬ್ಬರು, ಅವರ ಹೆಸರು ಗೊತ್ತಿಲ್ಲ, ಬ್ರದರ್ ನಿಮ್ಮ ಹಾಡು ಕೇಳಿ, ಶ್ರೀ ಯೇಸು ನಾಮ ಅತಿಶಯ ನಾಮ, ನೀವು ಬರೆದ ಹಾಡು ಕೇಳಿ, ಯೇಸು ವಲ್ಲಭ ಯೇಸು ರಕ್ಷಕ, ಕೈಯ ತಟ್ಟಿ ಆಡುವ ನಿರ್ಮಲವಾದಂತ ಪ್ರೇಮ, ಈ ಹಾಡುಗಳು ಕೇಳಿ ನಾವು ಬದಲಾದ್ವಿ. ನಿಮ್ಮ ಸಾಕ್ಷಿ ಕೇಳಿ ನಾವು ಬದಲಾದ್ವಿ.
ನಿಮ್ಮ ಪ್ರಸಂಗಗಳನ್ನು ಕೇಳಿ ನಾವು ಮರಳಾದ್ವಿ, ಪರಿವರ್ತನೆ ಹೊಂದಿದ್ವಿ. ಬ್ರದರ್, ನೀವ್ಯಾವತ್ತು ಈ ಆರ್ಕೆಸ್ಟ್ರಾ ಸಿನಿಮಾ ಬಿಡ್ತೀರಾ? ನಾ ಫಾದರ್ ಫ್ರಾಂಕ್ಲಿನ್ ಜಾರ್ಜ್ ಪನಿಕೆಲ್ ಅವ್ರಿಗೆ ಕೇಳಿದೆ, ಅದು ನಿನ್ನ ಕಸುಬು, ನಿನ್ನ ಕಸುಬು ಮಾಡು ನೀನು, ಪರವಾಗಿಲ್ಲ, ಆದರೆ ಯೇಸುವಿಗೆ ಸಾಕ್ಷಿಯಾಗಿರು. ನಾ ಯೇಸುವಿಗೆ ಸಾಕ್ಷಿಯಾಗಿದ್ದೆ. ಆದರೆ ಈ ಮೂರು ಜನ ಬಂದು ಹೇಳಿದ್ರು, ನಿಮ್ಮನ್ನು ನೋಡಿ ನಾವು ಬದಲಾದ್ವಿ, ನೀವ್ಯಾವಾಗ ಬದಲಾಗ್ತೀರಾ? ನನ್ನ ಕಣ್ಣಲ್ಲಿ ನೀರು ಬಂತು. ನನ್ನ ಮುಂದೆ ಎರಡು ಮಾರ್ಗ, ಒಂದು ಲೋಕ ಮಾರ್ಗ, ಇನ್ನೊಂದು ಯೇಸು ಮಾರ್ಗ. ನಾವು ನೋಡ್ತೀವಿ, ಪೇತ್ರನನ್ನ ದೇವರು ಬಲಭಾಗದಲ್ಲಿ ಬಲೆ ಬೀಸುವಂದ್ರು, ಎರಡು ದೋಣಿ ತುಂಬಾ ಮೀನು ಸಿಕ್ತು. ದಡಕ್ ಬಂದ ಮೇಲೆ ಯೇಸು ಕರೆದ್ರು, ಇನ್ನು ಮುಂದೆ ನೀನು ಮನುಷ್ಯರನ್ನು ಹಿಡಿಯುವ ಬೆಸ್ತನಾಗುವೆ, ನನ್ನ ಹಿಂದೆ ಬಾ. ಅವನ ಮುಂದೆ ದೋಣಿ ಇತ್ತು, ಬೆಲೆ ಬಾಳುವ ಬಲೆ ಇತ್ತು, ದೋಣಿ ತುಂಬಾ ಮೀನಿತ್ತು. ಬೈಬಲ್ ಹೇಳುತ್ತೆ, ಎಲ್ಲವನ್ನ ಬಿಟ್ಟು ಯೇಸುವಿನ ಹಿಂದೆ ಅವನು ಹೋದ. ನನ್ನ ಮುಂದೆ ಆಪ್ಷನ್ ಆರ್ಕೆಸ್ಟ್ರಾ ನಂದು, ನಮ್ಮ ಭಾವ ಮಾವ ಆನಂದ್ ಕುಮಾರ್ ಇಬ್ರದ್ದು, ನನ್ನ ಹೆಸರಿನಲ್ಲೇ ಓಡ್ತಾ ಇದೆ, ನಾನಿದ್ರೇ ಪ್ರೋಗ್ರಾಮ್ ಬುಕ್ ಆಗತ್ತೆ ಅಂತ ತಿಳ್ಕೊಂಡಿದ್ದೆ ನಾನು. ಈಗ ಈ ಮಕ್ಕಳು ಹೇಳಿದಾಗ ಏನ್ ಮಾಡ್ಬೇಕು ಗೊತ್ತಿಲ್ಲ. ನನ್ನ ಹತ್ರ ಬೈಬಲ್ ಇತ್ತು ಅವಾಗ ಸ್ಟೇಜ್ನಲ್ಲಿ, ಏನ್ ಮಾಡೋದು ಗೊತ್ತಿಲ್ಲ. ಒಂದು ನಿಮಿಷ ಪ್ರಾರ್ಥಿಸಿದೆ. ಅವಾಗ ಫಾದರ್ ಪನಿಕಲ್ ಹೇಳಿದ್ರು, ಇಲ್ಲಿರುವ ಒಬ್ಬನನ್ನ ದೇವರು ಸಿನಿಮಾ ನಟನನ್ನ ದೇವರು ಸುವಾರ್ತೆಗೆ ಆರಿಸ್ಕೊಂಡಿದ್ದಾರೆ, ಒಂದು ದೇಶ ವಿದೇಶದಲ್ಲಿ ಹೋಗಿ ಸುವಾರ್ತೆ ಸಾರ್ತಾನೆ. ದೇವರು ನನ್ನನ್ನು ಆರಿಸಿದ್ರೆ ದೇವರು ಕಾಪಾಡ್ತಾನೆ. ಅವತ್ತು ನನ್ನ ಹತ್ರ ಏನೂ ಇಲ್ಲ, ಹೆಸರಿತ್ತು, ಅಭಿಮಾನಿಗಳಿದ್ದರು, five star hotel, three star hotel room ಕೊಡೋರು. ಎಲ್ಲವನ್ನ ಬಿಟ್ಟು, ಸ್ಟೇಜ್ ಬಿಟ್ಟು ನನ್ನ ಮಾವನ ಹತ್ರ ಹೇಳಿದೆ, ಇನ್ನು ಮುಂದೆ ನಾನು ಆರ್ಕೆಸ್ಟ್ರಾ, ಸಿನಿಮಾ, ಡ್ರಾಮಾ ಬರೋದಿಲ್ಲ, ನನ್ನನ್ನು ಬಿಟ್ಟುಬಿಡಿ, ನಾನು ಯೇಸು ಸೇವೆ ಮಾಡ್ತೀನಿ. ನಮ್ಮ ಕಲಾವಿದರೆಲ್ಲ ಸ್ಟನ್ ಆಗೋದು, ನೀನಿಲ್ಲ ಅಂದ್ರೆ ಹೆಂಗೆ ಅಂದೆ. ಬೇಡ ಪ್ಲೀಸ್, ದೇವ್ರ ಕೆಲಸ ಮಾಡಕ್ಕೆ ಅವಕಾಶ ಕೊಡಿ. ಅವಾಗ ನಮ್ಮ ಬಾವ ಆನಂದ್ ಕುಮಾರ್ ಹೇಳಿದ್ರು, ಅವನ್ ಫಾದರ್ ಆಗ್ತಾನಂತೆ, ಬಿಟ್ಬಿಡಿ, ಹೋಗಿ ದೇವ್ರ ಇಟ್ಟಂಗಾಗ್ಲಿ ಅಂತ ಹೇಳಿದ್ರು. ಆರ್ಕೆಸ್ಟ್ರಾ ಇದೆಲ್ಲ ಬಿಡುವಾಗ ರೋಮನರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯ, ಯೇಸುವಿನಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಗೂ ಸಾಧ್ಯವಿಲ್ಲ. ಯಾವುದೇ ಹಣ, ಅಂತಸ್ತು, ಆಸ್ತಿ, ಯಾವ ಶಕ್ತಿಯೂ ನಮ್ಮನ್ನು ಬೇರ್ಪಡಿಸಕ್ಕೆ ಸಾಧ್ಯವಿಲ್ಲ. ಈ ವಾಕ್ಯ. ಎರಡನೇದು ಫಿಲಿಪ್ಪಿ ಮೂರು ಎಂಟು, ಯೇಸುವನ್ನ ಅರಿತುಕೊಳ್ಳಲು, ಯೇಸುವನ್ನ ಲಾಭವಾಗಿಸಿಕೊಳ್ಳಲು ಲೋಕವು, ಲೋಕದ ಸುಖಗಳೆಲ್ಲ ನನಗೆ ಕಸವಾಯಿತು. ನನ್ನ ಮುಂದೆ ಎರಡೇ ಪ್ರಶ್ನೆ, ಆರ್ಕೆಸ್ಟ್ರಾ, ಡ್ರಾಮಾ, ಸಿನಿಮಾ. ಸಿನಿಮಾದಲ್ಲಿ ಬೆಳೀತಾ ಇದ್ದೀನಿ, ಒಳ್ಳೆ ಒಳ್ಳೆ ಪಾತ್ರ ಸಿಗ್ತಾ ಇದೆ. ಇಂದ್ರಜಿತ್ನಲ್ಲಿ ಪ್ರಮುಖ ಹಾಸ್ಯ ಪಾತ್ರ ಅಂಬರೀಷ್ ಅಣ್ಣನ ಜೊತೆಗೆ ರವಿಚಂದ್ರನ್ ಅವರು ಕರೆದು ಕರೆದು ಅವಕಾಶ ಕೊಡ್ತಾ ಇದ್ದಾರೆ. ಈಗ ಸಿನಿಮಾ ಬೇಕಾ, ಯೇಸು ಬೇಕಾ, ದೇವರು ಬೇಕಾ, ಲೋಕ ಮಾರ್ಗ ಬೇಕಾ? ಬೈಬಲ್ನಲ್ಲಿ ಯೇಸು ಹೇಳಿದ್ರು, ನಾ ಕಾಡು ಕೊಡುವ ಶಾಂತಿ ಶಾಶ್ವತವಾದದ್ದು. ಲೋಕ ಕೊಡುವ ಶಾಂತಿ ಅಲ್ಲ, ಶಾಶ್ವತವಾದ ಶಾಂತಿ. ಪವಿತ್ರಾತ್ಮರು ಕ್ರಿಯೆ ಮಾಡಿದ್ರು. ಎರಡು ಮಾರ್ಗ ಆರಿಸ್ಕೊಳ್ಬೇಕು, ಒಂದು ಲೋಕ ಮಾರ್ಗ, ಇನ್ನೊಂದು ಯೇಸು ಮಾರ್ಗ. ಎರಡು ದೋಣಿ, ಒಂದು ಲೋಕ ದೋಣಿ, ಇನ್ನೊಂದು ಯೇಸು ಎಂಬ ದೋಣಿ. ದೃಢವಾದ ಮುಂದೆ ಹೇಗೆ ಗೊತ್ತಿಲ್ಲ, ಹಣ ಇಲ್ಲ, ಅಂತಸ್ತಿಲ್ಲ, ಮನೆ ಇಲ್ಲ, ಏನೂ ಇಲ್ಲ, ಯೇಸು ಮಾತ್ರ ಇದ್ದಾರೆ, ಸಾಕು ನನಗೆ, ಯೇಸು ಮಾತ್ರ ಸಾಕು. ಎಲ್ಲ ಬಿಟ್ಬಿಟ್ಟೆ, ಯೇಸು ಮಾರ್ಗ ಹಿಡಿದೆ. ಊಟಕ್ಕೇನು ಕಮ್ಮಿ ಆಗ್ಲಿಲ್ಲ. ಧ್ಯಾನಕೂಟಗಳು, ನಾನು ಸಿಡಿ ಕ್ಯಾಸೆಟ್ ಎಲ್ಲ ಇಳಿಸ್ದೆ. ನನಗೆ ಯಾರಾದರೂ ಕಾಣಿಕೆ ಕೊಟ್ರೆ ಆ ಕಾಣಿಕೆಯಲ್ಲಿ ಸಿಡಿಗಳನ್ನು ಮಾಡಿದೆ, ಹಾಡು ಬರ್ದೆ. ಹುಚ್ಚ ಅಂದ್ರು, ಎಲ್ಲ ದುಡ್ಡು ಖರ್ಚು ಮಾಡ್ತಾ ಇದ್ದಾನೆ ಸಿಡಿಗೆ. ಯೇಸುವಿಗಾಗಿ, ಯೇಸು ಮಹಿಮೆಗಾಗಿ ಮೂವತ್ತೈದು ವರ್ಷ ಆರ್ನೂರಕ್ಕೂ ಹೆಚ್ಚು ಯೇಸು ಮಹಿಮಾ ಗೀತೆಗಳು, ಎರಡು ಸಿನಿಮಾ, ಹರಿಹರ ಆರೋಗ್ಯ, ಮತ್ತೆ ಬೆಳಕಿನೆಡೆಗೆ ಪಯಣ, ಇದೆಲ್ಲ ಮಾಡೋದಕ್ಕೆ ಸಾಧ್ಯವಾಗಿದ್ದು ಎರಡನೇ ಮೊದಲನೇ ಮಾರ್ಗ ಯೇಸು ಮಾರ್ಗ. ನಾ ಕೊಡುವ ಶಾಂತಿ ಶಾಶ್ವತವಾದದ್ದು. ನಾನು ಯೇಸುವನ್ನು ಆರಿಸಿಕೊಂಡೆ, ತಪ್ಪು, ಯೇಸು ನನ್ನನ್ನು ಆರಿಸಿಕೊಂಡ್ರು. ಅವರ ಮಾರ್ಗದಲ್ಲಿ ಅವರ ಹಿಂದೆ ನಾನು ನಡೆದೆ. ಮೂವತ್ನಾಲ್ಕು ವರ್ಷ ಮುಗೀತು, ಮೂವತ್ತೈದನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೇನೆ. ಪ್ರಾರ್ಥಿಸಲಿ. ಇನ್ನು ಉಳಿದ ಜೀವನ ಯೇಸುವಿಗಾಗಿ, ಯೇಸು ಮಹಿಮೆಗಾಗಿ. ದುಂದುಗಾರ ಮಗ ಸಿನಿಮಾ ವೈಭವದಲ್ಲಿ ಮಾಡಬೇಕು ಅಂತ ಇದ್ದೀನಿ. ಅರವತ್ತು ಪರ್ಸೆಂಟ್ ಶೂಟಿಂಗ್ ಆಗೋಗಿದೆ. ಇನ್ನು ಉಳಿದ ಭಾಗ ಶೂಟಿಂಗಿಗೆ ಹಣ ಬೇಕಾಗಿದೆ. ಪ್ರಾರ್ಥಿಸಿ. ಯಾರಾದರೂ ಶ್ರೀಮಂತರು ಮುಂದೆ ಬರಲಿ.
ಎರಡು ಮಾರ್ಗ ನಿಮ್ಮ ಮುಂದೆ ಇದೆ. ಒಂದು ಲೋಕ ಮಾರ್ಗ, ಇನ್ನೊಂದು ಯೇಸು ಮಾರ್ಗ. ಆರಿಸ್ಕೊಳ್ಳಿ, ಚಾಯ್ಸ್ ನಿಮ್ದು. ಯೇಸುವೆ, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ, ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ಮಕ್ಕಳನ್ನ ಹೆತ್ತ ತಾಯಿಗಿಂತ ಮಿಗಿಲಾಗಿ ಪ್ರೀತಿಸುವ ದೇವರು ನೀವು. ಬೆಟ್ಟಗಳಗಲಿದರು, ಗುಡ್ಡಗಳು ಕದಲಿದರು, ನನ್ನ ಪ್ರೀತಿ ಶಾಶ್ವತ ಎಂದವರು ನೀವು. ನಾವು ಕೊಡುವ ಶಾಂತಿ ಶಾಶ್ವತವಾದ ಶಾಂತಿ ಕೊಟ್ಟವರು ನೀವು. ನನ್ನ ಬಳಿಗೆ ಬಂದವರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಎಂದು ನುಡಿದವರು ನೀವು. ಅದ್ಭುತ ಮಾಡಿ. ಇದನ್ನು ನೋಡುತ್ತಿರುವವರ ಜೀವನದಲ್ಲಿ ಅದ್ಭುತ ಮಾಡಿ. ಕೇವಲ ಕೆಲವು ವರ್ಷ ಭೂಮಿಯಲ್ಲಿ ಬದುಕಿದ್ದು ನರಕಕ್ಕೆ ಹೋಗುವ ಹೋಗುವುದಕ್ಕಿಂತ ಸ್ವರ್ಗ ರಾಜ್ಯದಲ್ಲಿ ನಿರಂತರ ಸಾವಿಲ್ಲದ ನಾಡು, ಅಲ್ಲಿ ಕತ್ತಲೆ ಇಲ್ಲದ ನಾಡು, ನಿಮ್ಮ ಸನ್ನಿಧಾನದಲ್ಲಿ ಬದುಕುವ, ಸ್ವರ್ಗದಲ್ಲಿ ಬದುಕುವ ಅವಕಾಶಗಳನ್ನು ನಮಗೆ ಕೊಡು. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ, ಎಲ್ಲವನ್ನ ಎದುರಿಸಿ ಗೆಲ್ಲಲು ಶಕ್ತಿ ಕೊಡು. ಎಲ್ಲ ಶೋಧನೆಗಳು ಬಿಟ್ಟು ಹೋಗಲಿ, ಎಲ್ಲ ಶಾಪಗಳು ಆಶೀರ್ವಾದವಾಗಲಿ. ಮಾಟಮಂತ್ರ ಶಕ್ತಿಗಳು, ಅಸೂಯೆ ಶಕ್ತಿಗಳು, ಅಹಂಕಾರದ ಶಕ್ತಿಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಯೇಸು ನಾಮಕ್ಕೆ ಮಹಿಮೆಯಾಗಲಿ. ಆಮೇನ್, ಆಮೇನ್. God bless you. Praise.